ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ರ ಅಂತ ಭಾವಿಸ್ತಾ ನಾನು ವೀಡಿಯೋನ ಶುರು ಮಾಡಿದ್ದೀನಿ ರೀ. ಮತ್ತು ನೋಡಿರಿ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ವ್ಯೂಸ್ ಬಗ್ಗೆ ನಾನು ಹೇಳಾಕತ್ತೀನಿ ರೀ. ಸೊ ಕೆಲವೊಬ್ಬರಿಗೆ ವ್ಯೂಸ್ ಬರ್ತಿರ್ತಾವೆ ರೀ, ವ್ಯೂಸ್ ಕೆಲವೊಬ್ಬರಿಗೆ ಬರಂಗಿಲ್ಲ ರೀ. ಅದ್ರ ಸಂಬಂಧ ಒಂದು ಟ್ರಿಕ್ ನನಗೆ ಗೊತ್ತಿದ್ದಿದ್ದು ಮಾತು ನಾನು ನಿಮ್ಗೆ ಹೇಳಾಕತ್ತೀನಿ ರೀ. ಸೊ ನಿಮ್ಗಳ ಒಂದು ಅನುಭವ ಏನೈತಿ ಒಂದು ನನಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ಅದೇನಪ್ಪ ಟ್ರಿಕ್ ಅಂದ್ರೆ, ಈಗ ನಾವು ಸ್ಟಾರ್ಟಿಂಗಲ್ಲಿ ನಾವು ಚಾನಲ್ನ ಶುರು ಮಾಡಿರ್ತೇವಲ್ಲ ರೀ. ಸೊ ಅದನ್ನು ಚಾನಲ್ ಶುರು ಮಾಡಿದಾಗ ಒಂದು ನೇಮ್ ಅಂತಂದು ಕೊಟ್ಟು ಬಿಟ್ಟಿರ್ತೀವಿ ರೀ. ಅಂದ್ರೆ ಚಾನಲ್ ನೇಮ್ ಕೊಟ್ಟು ಬಿಟ್ಟಿರ್ತೇವೆ ರೀ. ಸೊ ಆ ಚಾನಲ್ ನೇಮ ನಮ್ಗೆ ಇಷ್ಟವಾಗಿದ್ದನ್ನು ನಾವು ಇಟ್ಟಿರ್ತೀವಿ. ಬಟ್ ಅದನ್ನ ನಡೀತಾ ನಡೀತಾ ಒಂದು ವರ್ಷ 2 ವರ್ಷ ಹಿಂಗೆ ಹೋಗ್ಕೊತಾ ಹೋಗ್ಕೊತಾ ಚಾನಲ್ ಗ್ರೋತೇ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಅದನ್ನು ಗ್ರೋತ್ ಆಗ್ತಿಲ್ಲ ಅನ್ನೋದು ನಮ್ಗೆ ಹಗಲಿ ರಾತ್ರಿ ಚಿಂತೆನೇ ಇರ್ತೈತೆ ರೀ. ಏನು ಮಾಡ್ಬೇಕಪ್ಪ ಏನಿಲ್ಲ ಅನ್ನೋದು ಒಂದು ಟೆನ್ಷನ್ನ ಜಾಸ್ತಿ ಬಿಟ್ಟಿರ್ತೈತೆ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಯೂಟ್ಯೂಬ್ನಾಗ ಏನು ಜಾಸ್ತಿ ಬಿದ್ದಿರ್ತಾರಲ್ರಿ ಅವ್ರಿಗೆ ಟೆನ್ಷನ್ ಇರುತ್ತೆ. ಮತ್ತು ನಮ್ಗಳು ಹಂಗಿಲ್ಲ ರೀ. ಯಾಕೆಂದ್ರೆ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗಿ ಬರ್ಬೇಕು, ಆಮೇಲೆ ಆ ಹೊರಗಿನ ಕೆಲಸ ಮಾಡ್ಕೊಂಡು ಬಂದು ಮನ್ಯಾಗಿನ ಕೆಲಸ ಮಾಡಿಕೊಂಡು ಆಮೇಲೆ ಯೂಟ್ಯೂಬ್ಗೆ ನಾವು ಒಂಚೂರು ಟೈಮ್ ಕೊಡ್ಬೇಕು ರೀ. ಅದ್ರ ಸಂಬಂಧ ಆ ಟೈಮ್ ಎಷ್ಟು ನಾನು ಕೊಟ್ಟಿರ್ತೇನೆ ಅದಿಷ್ಟು ಟೈಮ್ದಾಗ ನಾನು ಒಂದು ವಿಡಿಯೋ ಮಾಡಿ ನಿಮ್ಗೆ ಹಾಕಿರ್ತೇನೆ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಈಗ ನಾವು ಭಾಳ ದಿನ ಆಗಿರ್ತೈತೆ, ಭಾಳ ವರ್ಷನ ಆಗಿರ್ತೈತೆ ರೀ, ಒಂದು ವರ್ಷನ ಹಂಗೆ ಅಂತಂದು ತಿಳ್ಕೊರಿ ನೀವು. ಈ ಒಂದು ವರ್ಷ ಆದ್ಮೇಲೂ ನಮ್ಮ ವಿಡಿಯೋ ವೈರಲ್ ಆಗಲಿಲ್ಲ, ಸರಿಯಾಗಿ ವ್ಯೂಸ್ ಬರ್ತಾ ಇಲ್ಲಪ್ಪ ಅಂದ್ರೆ ನಾವು ಚಾನಲ್ ನೇಮೇ ಚೇಂಜ್ ಮಾಡಿಬಿಡ್ಬೇಕು ರೀ. ಚಾನಲ್ ನೇಮ್ ನಮ್ಗೆ ಅದನ್ನ ಸೆಟ್ ಆಗಲಿಲ್ಲ ಅಂದ್ರೆ ಚಾನಲ್ ನೇಮ್ ಚೇಂಜ್ ಮಾಡಿ ನಾವು ನೋಡ್ಬೇಕು ರೀ. ಅಂದ್ರೆ ಅದಕ್ಕೆ ವ್ಯೂಸ್ ಚಲೋತ್ನಾಗ ಬಂತಂದ್ರೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ಬೇಕು ರೀ. ಮತ್ತು ಅದು ಬರಲಿಲ್ಲಪ್ಪ, ಇಲ್ಲ ನಮ್ಗೆ ಮೊದಲಿಂದ ಬೇಕಂದ್ರೆ ಮೊದಲಿಂದ ನೀವು ಕೂಡ ಇಟ್ಕೋಬೋದು ರೀ. ಬಟ್ ನಂಗೆ ಅನ್ಸಿದ್ದು, ನನಗೆ ಅನುಭವ ಆಗಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ ರೀ ಫ್ರೆಂಡ್ಸ. ನಿಮ್ಗಳ ಒಂದು ಅನುಭವ ಹೆಂಗೈತಿ ಅನ್ನೋದು. ಯಾಕಂದ್ರೆ ಈಗ ಒಬ್ಬೊಬ್ರಿಗೆ ವ್ಯೂಸ್ ಬರ್ತಿರ್ತಾರೆ ರೀ, ಬಟ್ ಅದನ್ನು ಈ ಬರ್ತಿರ್ತಾವ ಅಂತಂದನು ಅವ್ರದ್ದು ಕಂಟೆಂಟು ಚಲೋ ಇರ್ತೈತೆ ರೀ. ಆಮೇಲೆ ನಮ್ದು ಕಂಟೆಂಟ್ ಚಲೋ ಹಾಕಿದ್ರೂ ಬರಂಗಿಲ್ಲ ರೀ. ಏನು ಮಾಡ್ಬೇಕು, ಎಲ್ಲ ಥರದ್ದು ಹಾಕಿರ್ತೀವಿ ನಾವು, ಆ ಥರ ಈ ಥರ ಶಾಕಿಂಗ್ ನ್ಯೂಸ್, ಅಳೋದು, ಕರೋದು, ನಗೋದು, ಬೇಜಾರಾಗಿದ್ದು, ಕೆಲಸದ್ದು ಎಲ್ಲ ಥರದ್ದು ಹಾಕಿರ್ತೀವಿ. ಸೊ ಅದನ್ನೆಲ್ಲ ಹಾಕಿದ್ರು ನಮ್ಮ ವಿಡಿಯೋ ಯಾಕೆ ಕೊಡಂಗಿಲ್ಲ, ಯಾಕಿಲ್ಲ ಅನ್ನೋದು ನಮ್ಗೆ ಒಂದು ದಿನ ಟೆನ್ಷನ್ ಶುರು ಆಗೋದು. ನನಗಂತೂ ಹಂಗಾಗಿತ್ತು ರೀ. ಸೊ ನನಗೆ ಆಗಿದ್ದನ್ನು ನಾನು ನಿಮ್ಗೆ ಹೇಳಾಕತ್ತೀನಿ ರೀ. ಅದ್ರ ಸಂಬಂಧ ನಾ ಏನು ಮಾಡಿದೆ ಅಂದ್ರೆ ಚಾನಲ್ ನೇಮೇ ಚೇಂಜ್ ಮಾಡಿದೆ ರೀ. ಚಾನಲ್ ನೇಮ್ ಚೇಂಜ್ ಮಾಡಿ ನೋಡಿದೆ ರೀ. ಬಟ್ ಹೆಂಗೆ ಓಡ್ತಾವೆ ಹೆಂಗಿಲ್ಲ ಅನ್ನೋದು. ಬಟ್ ಅಷ್ಟ್ರ ತಕ್ಕ ಮಟ್ಟಿಗಂತೂ ನಡ್ಯಾಕತ್ತೈತೆ ರೀ. ಯಾಕಂದ್ರೆ ಅಷ್ಟು ನನಗೆ ಸರಿಯಾಗಿ ವ್ಯೂಸ್ ಬರಾಕತ್ತಿದ್ದಿಲ್ಲ ರೀ. ಏನು ಮಾಡಲಿಪ್ಪ ಅಂತಂದು ನನಗೆ ಹಗಲಿ ರಾತ್ರಿ ಚಿಂತೆನೇ ಆಗಿತ್ತು. ಮತ್ತು ಅಷ್ಟೊತ್ತಿಗೆ ಅಂದ್ರೆ ನಾನು ಚಾನಲ್ ನೇಮೇ ಚೇಂಜ್ ಮಾಡಿಬಿಟ್ಟೆ. ಅದ್ರ ಸಂಬಂಧ ಫ್ರೆಂಡ್ಸ, ನೀವು ಕೂಡ ಮಾಡಿ ನೋಡಿರಿ, ಹೆಂಗೆ ನಿಮಗೂ ಕೂಡ ವ್ಯೂಸ್ ಬರ್ಬೋದು. ಇನ್ನೂ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ಕೊಂತ ಹೋಗ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಹಾಕ್ತೀನಿ, ಬಟ್ ನನಗೆ ಅದೇನೋ ಗೊತ್ತಿಲ್ಲ, ನನಗೂ ಸರಿಯಾಗಿ ವ್ಯೂಸ್ ಬರಾಕತ್ತಿದ್ದಿಲ್ಲ ರೀ. ಬಟ್ ಈಗ ನಾನು ಕೆಲಸದ ಸಂಬಂಧ ನಾನು ಇದಕ್ಕೆ ಜಾಸ್ತಿ ಧ್ಯಾನ ಕೊಡುವಲ್ಲೆ ರೀ. ಅದ್ರಾಗ ನಾನು ಇನ್ನೊಂದು ಏನಪ್ಪ ಅಂದ್ರೆ ನಾನು ಹೊಸದಾಗಿ ಇನ್ನೊಂದು ಇದು ಮಾಡಿದ್ದೀನಿ ರೀ. ಇದ್ರಾಗ ಏನಪ್ಪ ಅಂದ್ರೆ ಬ್ಲಾಗಿಂಗ್ನು ಹಾಕಾಕತ್ತೇನೆ ರೀ. ಆಮೇಲೆ ಒಂದೊಂದು ನನಗೇನು ಶಾರ್ಟ್ ವೀಡಿಯೋಸ್ ಏನು ಬರ್ತಾವೆ, ನನ್ನ ವಾಯ್ಸಲ್ಲೇ ನಾನು ಇದನ್ನು ಹಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ ರೀ. ಅದಕ್ಕೂ ಒಂದು ಕಮೆಂಟ್ ಹಾಕಿರಿ, ಏನು ಅದನ್ನೂ ಮಿಕ್ಸ್ ಹಾಕ್ಲ್ಯಾ, ಏನು ಬ್ಲಾಗಿಂಗೇ ಕಂಟಿನ್ಯೂ ಮಾಡಲ್ಯಾ ಅನ್ನೋದು ಒಂದು ನೀವು ಹೇಳ್ರಿ, ಏನು ಅನ್ನೋದು ನಿರ್ಧಾರ ಅದ್ರ ಮೇಲೆ ನಾನು <laughs> ಒಂದು ಡಿಸೈಡಿಗೆ ಬರ್ತೀನಿ ರೀ, ಏನು ಮಾಡೋದು ಅಂತಂದು. ಸೊ ಅದ್ರ ಸಂಬಂಧ ನೋಡಿರಿ, ನೀವು ಕೂಡ ಚಾನಲ್ ನೇಮ್ ಚೇಂಜ್ ಮಾಡಿರಿ, ನಿಮಗೂ ಚಲೋತ್ನಂಗೆ ವ್ಯೂಸ್ ಬರಲಿ, ನೀವು <laughs> ಜಾಸ್ತಿ ದುಡ್ಡು ತೊಗೊಳಂಗೆ ಆಗಲಿ ಅಂತಂದು ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ಮತ್ತು ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರೋ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ, ಹೊಸ ಟಾಪಿಕ್ದೊಂದಿಗೆ, ಹೊಸ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.